Hi friends, ಸಲಾಮ್, ನಮಸ್ತೆ ಎವ್ರಿ ಒನ್. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ನಾನು ಬಯಸ್ತೀನಿ. ಅಂದಾಗಿ ನಾನು ಮತ್ತೆ ಇವತ್ತು ಒಂದು ಹೊಸ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಬನ್ನಿ ಹಾಗಾದರೆ ನೋಡೋಣ ಇವತ್ತಿನ ಬ್ಲಾಗ್ ಒಳಗೆ ನಾನು ಏನೇನಿದೆ. ಚೂರು ನಾನು ಸ್ವಲ್ಪ flipkart ಒಳಗೆ ಶಾಪಿಂಗ್ ಮಾಡಿದ್ದೆ, ಶೂ ಅವು ಬಂದವ. ನೋಡೋಣ ಅವು ಯಾವ ಥರ ಅದಾವ ಏನಿಲ್ಲ, ಹಾಕೊಂಡು ನೋಡೋಣ. ಸೈಜ್ ಕರೆಕ್ಟಾಗಿ ಫಿಟ್ಟಾಗಿ ಕೊಡ್ತಾವಿಲ್ಲ ಚೆಕ್ ಮಾಡೋಣ. ಅಂದಾಗಿ ನಾನು ಸ್ವಲ್ಪ ಬೇಗನೆ ಬ್ಲಾಗ್ ಮಾಡಿ ವಿಡಿಯೋ ಮಾಡಿ ಹಾಕ್ಲಿಕ್ಕಾಗಿಲ್ಲ. ನಂದೊಂದು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು, ಹಿಂಗಾಗಿ ನಾನು ಬ್ಲಾಗ್ ಮಾಡಲಿಲ್ಲ ಸಮಸ್ಯೆ ಇದ್ದಾಗ. ಹಾಗಾಗಿ ಬನ್ನಿ ಹಾಗಾದ್ರೆ ನೋಡೋಣ ಏನು ಯಾವ ಥರ ಬಂದಿದೆ ಪಾರ್ಸಲ್, ಅನ್ಬಾಕ್ಸ್ ಮಾಡಿ ನೋಡೋಣ. ಅಂದಾಗಿ ನನ್ನ Nayeem Kannada Vlogsಗೆ Subscribe ಮಾಡೋಣ ಮರಿಬೇಡಿ ಪ್ಲೀಸ್. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ನಾನು ನಿಮ್ಮಲ್ಲೇ ಕೇಳ್ಕೊತೀನಿ. ಯಾವ ಥರ ನೀವು ಮುಂಚೆಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಅದೇ ಥರ ಇವಾಗೂ ಸಹ ಈಗೂ ಇನ್ನು ಮುಂದೆನೂ ಹಿಂಗೆ ನಿಮ್ಮ ಸಪೋರ್ಟ್ ನನಗೆ ಇರಲಿ ಅಂತೇಳಿ ನಾನು ಬಯಸ್ತೀನಿ. ದಯವಿಟ್ಟು ಪ್ಲೀಸ್ ಯಾರು ಹೊಸದಾಗಿ ನನ್ನ YouTube channel Nayeem Kannada Vlogs watch ಮಾಡ್ತಾಯಿದ್ರೆ ಅವರು ದಯವಿಟ್ಟು ಬೆಲ್ಲೈಕನನ್ನು ಒತ್ತೋದು ಕೆಳಗಡೆ ಇರುತ್ತೆ, ದಯವಿಟ್ಟು ಪ್ಲೀಸ್ ಒತ್ತಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಯೂಟ್ಯೂಬ್ ಚಾನಲನ್ನು. ಬನ್ನಿ ಹಾಗಾದರೆ ನೋಡೋಣ ಏನಿವತ್ತು ಪಾರ್ಸಲ್ ಒಳಗೆ ಯಾವ ಥರ ನಾನು ಶೂ ಬಂದಿದ್ದಾವೆ, ಅವು ಯಾವ ಥರ ಅದಾವ, ನಾನು ವೇರ್ ಮಾಡ್ಕೊಂಡು ನೋಡ್ತೀನಿ, ಚೆಕ್ ಮಾಡೋಣ. ಸೈಜ್ ಗೀಸ್ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಬರಾಬರ್ ಇದಿಲ್ಲ ಅಂತೇಳಿ. ಬನ್ನಿ ಹಾಗಾರೆ ಫ್ರೆಂಡ್ಸ್ ಹೋಗೋಣ. ಆ್ಯಕ್ಚುಲಿ ಅವು ಮೊನ್ನೆನೂ ಬಂದವ, ನಾನು ಊರಲ್ಲಿದ್ದಿಲ್ಲ, ಹಂಗಾಗಿ ಅವು ಪಾರ್ಸಲ್ ಬಂದು ಕೊಟ್ಟಾಗಾರ. ಮನೆಗಾದ ನೋಡೋಣ ಬನ್ನಿ ಹಾಗಾದ್ರೆ ಹೆಂಗದಾವ ಏನು. ಇದೇ ಇವು ಪಾರ್ಸಲು ಎರಡು ಬಂದವಲ್ಲ, ಇದೇ ಪಾರ್ಸಲು ನೋಡಿ ಬಿಚ್ಚಿ ಚೆಕ್ ಮಾಡೋಣ ಯಾವ ಥರ ಅದಾವ ಏನಿಲ್ಲ ಎಲ್ಲ ಗೊತ್ತಾಗುತ್ತೆ ಇದ್ರೊಳಗೆ.
ನನಗಂತೂ ತುಂಬ ಚೆನ್ನಾಗಿ ಕುಂತಿದ್ದಾವೆ. ನೀವು ತಂದರೆ ಚೆಕ್ ಮಾಡಿ ಹಾಕ್ಕೊಂಡು ನೋಡ್ಕೊಳ್ಳಿ. ಕವರ್ ಹಾಕೋದು ಮರಿಬೇಡಿ ದಯವಿಟ್ಟು. ಸಾಕ್ಸ್ ಇದ್ರೆ ಸಾಕ್ಸ್ ಹಾಕಿ, ಇಲ್ಲಾಂದರೆ ಒಳ್ಳೆ ರಿಟರ್ನ್ ಕೊಡ್ಬೇಕಾದ್ರೆ ಹೊಲ್ಸಿದೆ ಅದು ಇದು ತುಂಬ ಸಮಸ್ಯೆ ಕಿರಿಕಿರಿ ಮಾಡ್ತಾರೆ, ಬರ್ತಾರಲ್ಲ ಅವರು flipkart ಬಾಯ್ಸು. ಹಂಗಾಗಿ ಸ್ವಲ್ಪ ನಮ್ಮ ಮುಂಜಾಗ್ರತವಾಗಿ ಎಚ್ಚರಿಕೆ ವಹಿಸಿ ಯೂಸ್ ಮಾಡಿದ್ರೆ ಬೆಸ್ಟು. ಆಮೇಲೆ ಹೊಲ್ಸಾಯಿತು ಅದು ಆಯ್ತು ಅದನ್ನು ತೊಗೊಳಲ್ಲ ರಿಟರ್ನು. ಅದು 7 days, 1 week, 5 days ಅಂತ ಇರುತ್ತೆ. ಅಷ್ಟರೊಳಗೆ ನೀವು ಯೂಸ್ ಮಾಡ್ಕೊಂಡು ನೋಡಿ ರಿಟರ್ನ್ ಹಾಕಿದರೆ ಹೋಗುತ್ತೆ. ಅದಕ್ಕಿಂತ ಮತ್ತು ನಿಮ್ಮ ಡೇಟು ಜಾಸ್ತಿ ದಿನ ಆಯಿತು ಅಂದ್ರೆ ಅವರು ತೊಗೊಳಂಗಿಲ್ಲ ಪಾರ್ಸಲ್. ಹಾಗಾಗಿ ದಯವಿಟ್ಟು ಹುಷಾರಾಗಿ ತಗೊಂಡ್ರೆ ಆಲ್ಮೋಸ್ಟ್ 90% ಎಲ್ಲ ಪ್ರಾಡಕ್ಟ್ ಎಲ್ಲ ಗುಡ್ ಫ್ಲಿಪ್ಕಾರ್ಟಿಂದು. ನಾನು ತುಂಬ ತರಿಸಿದ್ದೀನಿ, ಆಲ್ಮೋಸ್ಟು 100% ಗುಡ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಫ್ಲಿಪ್ಕಾರ್ಟಿಂದು. ಹಾಗಾಗಿ ಇದೊಂದು ತುಂಬ ಕಂಫರ್ಟು, ತುಂಬ ಚೆನ್ನಾಗಿದೆ. ಇನ್ನೊಂದು ಬಾಕ್ಸ್ ಇದೆ, ಅದು ಅನ್ಬಾಕ್ಸ್ ಓಪನಿಂಗ್ ಮಾಡೋಣ ಬನ್ನಿ ನೋಡೋಣ. ಹಾಗಾದ್ರೆ ವೇರ್ ಮಾಡಿ ನೋಡೋಣ, ಇದು ಬಿಚ್ಚಿ ನೋಡ್ತೀನಿ ಹೆಂಗಾಗುತ್ತೆ ನೋಡಿ.
ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ನನಗೆ ತುಂಬ ಇಷ್ಟ ಆಗಿದೆ. ವೈಟು ಅಷ್ಟೊಂದು 50% ಅಷ್ಟೇ ಗುಡ್ ಅಂತ ಹೇಳ್ಬೋದು. ಬ್ಲ್ಯಾಕ್ ಮಾತ್ರ 100% ನಾನು ಯಾವ ಥರ ನೋಡಿದ್ದೆ ಆ ಥರ ಇದ್ದಾವೆ ಶೂ, ಸೂಪರಾಗಿದೆ. 100% ಗುಡ್. ಬನ್ನಿ ಹಾಗಾದ್ರೆ ಚೆಕ್ ಮಾಡೋಣ, ನೋಡೋಣ ಇದ್ರೊಳಗೆ ಯಾವ ಥರ ಇದೆ, ಸೈಜ್ ಪ್ರಾಪರ್ ಆಗುತ್ತೆ ನೋಡೋಣ ಬನ್ನಿ.
ಹೊಲಸಾಗಬಾರ್ದು ಅಂತೇಳಿ ಇದು ಕವರ್ ಹಾಕ್ತಾ ಇದ್ದೀನಿ. ನೋಡೋಣ, ಹಾಕೊಂಡು ನೋಡೋಣ. ಇಲ್ಲಾಂದ್ರೆ ರಿಟರ್ನ್ ಕೂಡ ಬರ್ತೈತೆ ಆಗಲಿಲ್ಲ ಅಂದರೆ. ಅದಕ್ಕೆ ಚೆಕ್ ಮಾಡ್ತಾ ಇದ್ದೀನಿ ಕವರ್ ಹಾಕೊಂಡು. ನೀವು ಸಹ ಚೆಕ್ ಮಾಡಿದ್ರೆ ಕವರ್ ಹಾಕೊಂಡು ಚೆಕ್ ಮಾಡಿ, ಇಲ್ಲಾಂದ್ರೆ ಸಾಕ್ಸ್ ಹಾಕಿ. ಆಯಿತಾ? ಬನ್ನಿ. ಈ ಥರ ಹಾಕೊಂಡು ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ.
ಹಾಂ ಫ್ರೆಂಡ್ಸ್, ನಾನು ಇವಾಗ ಎರಡೂ ಶೂ ಚೆಕ್ ಮಾಡಿದೆ. ವೈಟ್ 50% ಗುಡ್ ಅಷ್ಟೇ, 50% ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಸಾದಾ ನಾನು ನೋಡಿದ್ದು ಬೇರೆ ಪ್ಯಾಟರ್ನ್, ಇದು ಕಳಿಸಿದ್ದೆ ಬೇರೆ ಪ್ಯಾಟರ್ನ್ ಅಂತ ಒಂಚೂರು ಡಿಫ್ರೆಂಟಾಗಿ ಕಾಣ್ತಾ ಇದೆ. ಬಟ್ ಕಂಫರ್ಟ್ ಆಗಿದೆ ಹಾಕ್ಕೊಂಡ್ರೆ. ನನ್ನ 7 ನಂಬರ್ ಆ್ಯಕ್ಚುಲಿ ಕಂಫರ್ಟ್ ಆಗಿದೆ. ನನಗೆ ಡಿಸೈನ್ ನಾನು ನೋಡಿದ್ದು ಸ್ವಲ್ಪ ಚೇಂಜ್, ಇದು ಒಂದು ಸ್ವಲ್ಪ ಚೇಂಜ್. ಹಾಗಾಗಿ ನಾನು ರಿಟರ್ನ್ ಮಾಡೋವಂಥದ್ದು ಸ್ವಲ್ಪ ಲೇಟ್ ಆಗಿ ನೋಡೋಣ. 10 ಡೇಸ್ ಆಯಿತು ನಾನು ತರಿಸಿ ಚೆಕ್ ಮಾಡ್ತೀನಿ. ನಾನು flipkart ಒಳಗೆ ಹೋಗಿ ರಿಟರ್ನ್ ಹಾಕ್ಲಿಕ್ಕೆ ಬರುತ್ತಾ ಇಲ್ಲ ಅನ್ನೋದು ನೋಡೋಣ. ಮಾತ್ರ ಸೂಪರ್, ನೀವು ನೋಡ್ಬೋದು ತುಂಬ ಚೆನ್ನಾಗಿ ಮಸ್ತಿದೆ, ಕಂಫರ್ಟ್ನೂ ಇದೆ, ಅದ್ರ ಸಖತ್ತಿದೆ. ನನಗಂತೂ ತುಂಬ ಫಿಟ್ ಕುಂತಿದ್ದಾವೆ. ಬ್ಲ್ಯಾಕ್ ನನಗೆ ಫೇವ್ರೇಟ್, ವೈಟ್ ಬ್ಲ್ಯಾಕ್ ಸೂಪರಾಗಿ ಕೂತಿದ್ದಾವೆ. ಹಾಗಾದ್ರೆ ನಾನು ಇದು ಇಟ್ಕೊತೀನಿ, ಅದು ಕಳಿಸೋಂಥ ಪ್ರಯತ್ನ ಮಾಡ್ತೀನಿ, ನೋಡೋಣ. ವೈಟ್ ರಿಟರ್ನ್ ಹೋಯ್ತು ಸರಿ, ಇಲ್ಲಾಂದರೆ ಮತ್ತೆ ಯೂಸ್ ಮಾಡೋದು ಮಾಡೋಕ್ಕಾಗಲ್ಲ. ತಪ್ಪು ನಾನು ಓಪನ್ನೇ ಮಾಡಿದ್ದಿಲ್ಲ, ಹಿಂಗಾಗಿ ನೋಡೋಕ್ಕಾಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ಇದು ಮಾತ್ರ 100% ಮಾಡ್ತೀನಿ, ಅದು ಮಾಡ್ತೀನಿ, ಆಗಿಲ್ಲ ಬೇರೆ ಮಾಡ್ತೀನಿ, ಏನು ಮಾಡ. Brothers gift collection. Okay friends, ನನ್ನ ಚಾಯ್ಸ್ ನಿಮಗೆ ಹೆಂಗೆ ಯಾವ ಥರ ಅನಿಸ್ತು, ಇಷ್ಟ ಆಯಿತೋ ಇಲ್ಲ? ನನಗಂತೂ ಬ್ಲ್ಯಾಕ್ ಅಂಕೂ ತುಂಬ ಇಷ್ಟ ಆಯಿತು. ಹಾಗೆ ನಿಮಗೂ ಹೇಗೆ ಅನಿಸ್ತು ನನ್ನ flipkart shopping ಮಾಡಿದ್ದು ಅನ್ನೋದು ನನಗೆ ಕಮೆಂಟ್ ಒಳಗೆ ತಿಳಿಸಿ ಅಷ್ಟೇ, ಮತ್ತೇನಿಲ್ಲ. ಇನ್ನೊಂದು ಏನು ಹೇಳ್ಬೇಕಪ್ಪ ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ Nayeem Kannada Vlogsಗೆ ನೀವು ಮುಂಚೆ ಯಾವ ಥರ ಸಪೋರ್ಟ್ ಮಾಡಿದಿರ, ಇವಾಗಲೂ ಸಹ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇನ್ನು ಮುಂದೂ ಹೀಗೆ ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ನನಗೆ ಸದಾ ಕಾಲ ಹೀಗೆ ಇರಲಿ ಅಂತೇಳಿ ನಾನು ನಿಮ್ಮಲ್ಲೇ ವಿನಂತಿ ಮಾಡ್ಕೊತೀನಿ. ದಯವಿಟ್ಟು ಯಾರು ಹೊಸದಾಗಿ ನನ್ನ Nayeem Kannada Vlogs blog ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಒಳಗೆ ನನ್ನ ಚಾನಲನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ನನ್ನ ಕನ್ನಡ ಏನಾದ್ರು ತಪ್ಪಾಗಿ ನಿಮ್ಮನ್ಗೆ ಅನಿಸಿದರೆ ದಯವಿಟ್ಟು ಕ್ಷಮಿಸಿ. ನಾನು ತುಂಬ ವರ್ಷದಿಂದ ಕನ್ನಡ ಮಾತಾಡ್ತೀನಿ, ಬಟ್ ನನ್ನ ಕನ್ನಡ ಒಂದು ಸ್ವಲ್ಪ ಚೇಂಜ್ ಅನಿಸ್ಬೋದು ಬೇರೆಯವ್ರಿಗೆ ಕೇಳೋರಿಗೆ. ಅದರೊಳಗೆ ಬೈ ಮಿಸ್ಟೇಕ್ ಏನಾದ್ರು ತಪ್ಪಾದರೆ ನಿಮ್ಮ ತಮ್ಮನೋ ಅಣ್ಣನೋ ಏನೋ ಅಂದ್ಕೊಂಡು ನನಗೆ ಕ್ಷಮಿಸಿ. ಅದರಿಂದ ಏನಾರ ನಿಮಗೆ ಹೇಳ್ಬೇಕಂತ ಅನಿಸಿದ್ರೆ ನನ್ನ ಕಮೆಂಟ್ ಒಳಗೆ ನೀವು ತಿಳಿಸಿ, ನಾನು ಅದನ್ನು ಫಾಲೋ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.